Darshan ಅವರು ಸೇರಿದಂತೆ ಇನ್ನಿತರ ಆರೋಪಿಗಳು ಒಟ್ಟು ಏಳು ಜನಕ್ಕೆ ಇವತ್ತು ರೆಗ್ಯುಲರ್ ಬೇಲ್ ಆಗಿದೆ. ಅದಾದಮೇಲೆ ಲಾಯರು ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ಏನು ಅಂತಂದರೆ, ರೇಣುಕಾಸ್ವಾಮಿ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಅವ್ರನ್ನ ಈ ಪ್ರಕರಣದಲ್ಲಿ ಬಂಧಿಸಲಾಗಿತ್ತು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿ ವಿ ನಾಗೇಶ್ ಅವರು ದರ್ಶನ್ ಅವ್ರದ್ದು ಯಾವುದೇ ಪಾತ್ರ ಇಲ್ಲ, ಇವರನ್ನು ಸುಮ್ಮನೆ ಬಲಿಪಶು ಮಾಡಿದ್ದಾರೆ ಅಂತ ಹೇಳಿ ನಾವು ವಾದ ಮಾಡಿದ್ವಿ. ಅದರಲ್ಲೂ ನಮ್ಮ ವಾದ ಯಾವ ರೀತಿ ಇತ್ತು ಅಂತಂದರೆ, ಈ ಒಂದು ಪ್ರಕರಣ ತ್ರೀ not two ಆಗಿತ್ತು. ಅವರು ಕೊಟ್ಟಿದ್ದಂತಹ ಐ ವಿಟ್ನೆಸ್ನ ನಂಬೇಕಾ ನಂಬಾರ್ದು ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಂಬಬಾರ್ದು ಅನ್ನೋದು ನಮ್ಮ ವಾದ ಆಗಿತ್ತು. ಈ ದಿನ ನಮಗೆ ರೆಗ್ಯುಲರ್ ಬೇಲ್ ಸಿಕ್ಕಿದೆ, ನಮಗೆ ಸಂತೋಷ ಆಗಿದೆ ಅಂತ ಹೇಳ್ತಾರೆ. ಮತ್ತು ಏನೇನು ರಿಸ್ಟ್ರಿಕ್ಷನ್ ಹಾಕಿದ್ದಾರೆ ಈ ಒಂದು ಬೇಲ್ ಕೊಡೋ ಸಂದರ್ಭದಲ್ಲಿ ಅಂತ ಕೇಳಿದಾಗ, ಆದೇಶದ ಪ್ರತಿ ನಮ್ಮ ಕೈಗೆ ಇನ್ನೂ ಸಿಕ್ಕಿಲ್ಲ, ಸಿಕ್ಕಾದ್ಮೇಲೆ ಏನೇನು ಕಂಡೀಷನ್ಸ್ ಹಾಕಿದ್ದಾರೆ ಅಂತ ನಮಗೆ ಗೊತ್ತಾಗುತ್ತೆ ಅಂತ ತಿಳಿಸಿದ್ರು. ಇದೇ ಒಂದು ಸಂದರ್ಭದಲ್ಲಿ ಮಾಧ್ಯಮದವರು ಮತ್ತೆ ಪ್ರಶ್ನೆಯನ್ನ ಕೇಳ್ತಾರೆ, ದರ್ಶನ್ ಅವರ ಆರೋಗ್ಯ, ಆಪರೇಷನು ಅಥವಾ ಮೆಡಿಕಲ್ ಬೇಲ್ ಎಕ್ಸ್ಟೆನ್ಷನು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಳಿದಂತಹ ಸಂದರ್ಭದಲ್ಲಿ ಕೋರ್ಟ್ ಆದೇಶ ಮಾಡಿದೆ ಸ್ಟ್ರಿಕ್ಟಾಗಿ ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ನಾವು ಯಾವುದೇ ಅಪ್ಡೇಟ್ಗಳನ್ನ ಮಾಧ್ಯಮಕ್ಕೆ ಕೊಡಬಾರ್ದು ಅಂತ, ಹಾಗಾಗಿ ನಾವು ಏನೂ ಮಾತಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಆಮೇಲೆ ಇದೊಂದು ಹೇಳಿದ್ರು, ಅವ್ರು ಇನ್ನೂ ಕೂಡ ಆಸ್ಪತ್ರೆಯಲ್ಲೇ ಇದ್ದಾರೆ, ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇದ್ದಾರೆ ಅಂತ. ಇದಿಷ್ಟು ದರ್ಶನ್ ಅವರ ಪರ ವಕೀಲರಾದಂತಹ ಸುನೀಲ್ ಕುಮಾರ್ ಅವರ ಹೇಳಿಕೆ ಆಯಿತು. ಇದೇ ಒಂದು ಸಂದರ್ಭದಲ್ಲಿ ಲಾಯರ್ ಆದಂತಹ ರಂಗನಾಥ್ ಅವರು ಮಾಧ್ಯಮಕ್ಕೆ ಪ್ರತಿಕ್ರಿಯೆಯನ್ನು ಕೊಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಆರೋಪಿ ಅನು ಅನುಕುಮಾರ್ ಮತ್ತು Jagadish A six A seven ಅವರ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರಿಬ್ಬರು ಕೂಡ ಈ ಒಂದು ಪ್ರಕರಣದಲ್ಲಿ ಹಲ್ಲೆಯಲ್ಲಿ ಒಳಸಂಚಿನಲ್ಲಿ ಪಾಲ್ಗೊಂಡಿರಲ್ಲ ಅಂತ ನಾವು ವಾದ ಮಾಡಿದ್ವಿ ಅಂತ ಹೇಳ್ತಾರೆ. ಮತ್ತು ಇನ್ನೊಂದು ಸೊ ಪೊಲೀಸ್ ಅವರ ಸೆಟ್ ಬ್ಯಾಕ್ ಏನು ಅಂತ ಹೇಳ್ತಾರೆ. ಅದೇನು ಅಂತಂದರೆ, ಇವ್ರೇನು ಪ್ರತ್ಯಕ್ಷ ಸಾಕ್ಷಿಗಳು ಅಂತ ಕೊಟ್ಟಿದ್ದಾರೋ ಅದು ಹತ್ತು ದಿನಗಳ ನಂತರ ಅವರ ಹೇಳಿಕೆಗಳನ್ನು ಪಡ್ಕೊಂಡಿದ್ದಾರೆ, ಅದು ದೊಡ್ಡ ಒಂದು ಸೆಟ್ ಬ್ಯಾಕ್ ಅಂತ ಹೇಳಿದ್ರು. ಬಹುಶಃ ಅವರು ವಾದ ಮಾಡುವಂಥ ಸಂದರ್ಭದಲ್ಲಿ ಇದನ್ನು ಹೈಲೈಟ್ ಮಾಡಿದ್ರು ಅಂತ ಅನ್ಸುತ್ತೆ. ಇನ್ನೊಂದು ವಿಚಾರನ ಹೈಲೈಟ್ ಮಾಡ್ತಾರೆ, ಈ ಒಂದು ಪ್ರಕರಣದಲ್ಲಿ ಏನು ರಕ್ತ ಮಿಶ್ರಿತ ಬಟ್ಟೆಗಳ ಬಗ್ಗೆ ಇವರು ಏನು ಹೇಳ್ತಾರೋ ಅವರ ಹಣೆಯ ಮೇಲಷ್ಟೇ ಗಾಯ ಆಗಿರೋದು, ಎಲ್ಲ ಆರೋಪಿಗಳ ಬಟ್ಟೆ ಮೇಲೆ ರಕ್ತ ಚಿಮ್ಮಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ಸೊ ಇನ್ನು ಮಿಕ್ಕಿದ್ದು ಅವರ ದೇಹದಲ್ಲಾಗಿರೋ ಗಾಯಗಳಲ್ಲಿ ಎಲ್ಲೂ ಕೂಡ ರಕ್ತ ಬಂದಿಲ್ಲ ಅಂತ ಹೇಳ್ತಾರೆ. ಸೊ ಇದೊಂದು ಸೆಟ್ ಬ್ಯಾಕ್ ಅನ್ನೋ ರೀತಿಯಲ್ಲಿ ಅವರು ಹೇಳ್ತಾರೆ. ಇದೇ ಒಂದು ಸಂದರ್ಭದಲ್ಲಿ ಪವಿತ್ರ ಗೌಡ ಅವರ ಲಾಯರ್ ಆಗಿರ್ಬೋದು ಮತ್ತು ಅವರ ತಾಯಿ ಆಗಿರ್ಬೋದು, ಅವರು ಕೂಡ ಮಾಧ್ಯಮಕ್ಕೆ ರಿಯಾಕ್ಟ್ ಮಾಡಿ ತಮ್ಮ ಸಂತಸವನ್ನು ವ್ಯಕ್ತಪಡಿಸ್ತಾರೆ. ಒಟ್ಟಾರೆ ಈ ದಿನ ಏಳು ಜನಕ್ಕೆ ರೆಗ್ಯುಲರ್ ಬೇಲ್ ಆಗಿದೆ. ಅವರ ಕುಟುಂಬಗಳಿಗೆ ಆಬ್ವಿಯಸ್ಲಿ ಇದೊಂದು ವಿಚಾರ ಸಂತಸ ತಂದುಕೊಟ್ಟಿರತ್ತೆ. ಇನ್ನು ದರ್ಶನ್ ಅವರ ಅಭಿಮಾನಿಗಳಿಗೂ ಅಷ್ಟೇ, ದರ್ಶನ್ ಅವ್ರಿಗೆ ರೆಗ್ಯುಲರ್ ಬೇಲ್ ಆಗಿರೋದು ತುಂಬ ಸಂತೋಷ ತಂದಿದೆ ಅಂತಲೇ ಹೇಳ್ಬೋದು. ಇವಾಗ ದರ್ಶನ್ ಅವರು ಬೇಕು ಅಂದರೆ ಹಾಸ್ಪಿಟಲಲ್ಲಿರ್ಬೋದು, ಬೇಡ ಅಂತಂದರೆ ಅವ್ರ ಮನೆಗೂ ಹೋಗ್ಬೋದು, ಅವ್ರ ಫೋನ್ ಕೂಡ ಯೂಸ್ ಮಾಡ್ಬೋದು, ಶೂಟಿಂಗಲ್ಲೂ ಕೂಡ ಪಾಲ್ಗೊಳ್ಬೋದು. ಬೇಕು ಅಂದರೆ ಅವರು ಆಪ್ರೇಷನ್ ಆಗಿದೆಯಲ್ವ ನನಗೆ ಗೊತ್ತಿಲ್ಲ, ಆಗಿಲ್ಲ ಅಂತಂದರೆ, ಬೇಡ ಅಂದರೆ ಅವ್ರು ಆಪ್ರೇಷನು ಕ್ಯಾನ್ಸಲ್ ಮಾಡ್ಕೋಬೋದು, ಅಥವಾ ಆಗಿದ್ದರೆ ಅಲ್ಲೇ ಇನ್ನೊಂದಷ್ಟು ದಿನ ರೆಸ್ಟ್ ಮಾಡಿ ಮತ್ತೆ ಮನೆಗೆ ಶಿಫ್ಟ್ ಆಗ್ಬೋದು, ಅಥವಾ ಹಾಸ್ಪಿಟಲಿಂದ ಬೇರೆ ಕಡೆಗೆ ಶಿಫ್ಟ್ ಆಗ್ಬೋದು. ಸೊ ಆದೇಶದ ಪ್ರತಿ ಇನ್ನೂ ಸಿಕ್ಕಿಲ್ಲ, ಏನೇನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಹೇಳಿದ್ದಾರೆ ಅಂತ. ಅದೇನಾದ್ರು ಸಿಕ್ಕಾದ್ಮೇಲೆ ಇನ್ನೊಂದಷ್ಟು ಮಾಹಿತಿನೇ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.